ಯುವ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಮತ್ತು ಸಹಕಾರ ನೀಡುವ ನಿಟ್ಟಿನಿಂದ ಜಯನಗರದ ಕಿತ್ತೂರು ರಾಣಿ ಚೆನ್ನಮ್ಮ ಆಟದ ಮೈದಾನದಲ್ಲಿ ಇಪ್ಪತ್ತೇಳನೇ ರಾಜ್ಯ ಮಟ್ಟದ ಅಂತರ ಶಾಲೆ ಬಾಲಕ ಬಾಲಕಿಯರ bandhava cup ಎರಡ್ ಸಾವಿರದ ಇಪ್ಪತ್ನಾಲ್ಕು ವಾಲಿಬಾಲ್ ಪಂದ್ಯಾವಳಿ ಆಯೋಜನೆ ಮಾಡಲಾಗಿತ್ತು. ಮೂರು ದಿನಗಳ ಕಾಲ ಈ ವಾಲಿಬಾಲ್ ಪಂದ್ಯಾವಳಿ ಜರುಗಿದ್ದು, ಇದರಲ್ಲಿ ಸುಮಾರು ನೂರ ಐವತ್ತು ಶಾಲೆಯ ಮೂರು ಸಾವಿರಕ್ಕೂ ಅಧಿಕ ಮಕ್ಕಳು ಭಾಗವಹಿಸಿದ್ದು, ಹದಿನಾರು ವಿಭಾಗಗಳಲ್ಲಿ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮ ಅದ್ದೂರಿಯಾಗಿ ಅನಾವರಣಗೊಂಡಿತು. ಕಾರ್ಯಕ್ರಮದ ಮೊದಲನೆಯ ದಿನ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಚಾಲನೆಯನ್ನು ನೀಡಿದರು. ಸತತವಾಗಿ ಮೂರು ದಿನಗಳ ಕಾಲ ನಡೆದ ಈ ವಾಲಿಬಾಲ್ ಪಂದ್ಯದ ಉಸ್ತುವಾರಿಯನ್ನು ಜಯನಗರ ವಿಧಾನಸಭಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಎನ್ ನಾಗರಾಜು ಅವರು ವಹಿಸಿದ್ದು, ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ಕುಂದುಕೊರತೆ ಬಾರದ ಹಾಗೆ ನಿರ್ವಹಣೆಯನ್ನು ಮಾಡಿ ಕಾರ್ಯಕ್ರಮ ಅದ್ಭುತ ಯಶಸ್ಸು ಕಾಣಲು ಕಾರಣರಾದರು. ಜನಪರ ಕಾರ್ಯಗಳಿಗೆ ಹೆಸರುವಾಸಿಯಾಗಿರುವ ಇವರು ಸತತ ಇಪ್ಪತ್ತೇಳು ವರ್ಷಗಳಿಂದ ಈ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿಕೊಂಡು ಬಂದಿದ್ದು, ವಿದ್ಯಾರ್ಥಿಗಳಿಗೆ, ಯುವ ಕ್ರೀಡಾಪಟುಗಳಿಗೆ ಹಾಗೂ ಕ್ರೀಡೆಗೆ ಪ್ರೋತ್ಸಾಹ ಮತ್ತು ಹೆಚ್ಚಿನ ಮಹತ್ವ ನೀಡುವುದರ ಮೂಲಕ ರಾಜ್ಯಕ್ಕೆ ಹಾಗೂ ದೇಶಕ್ಕೆ ಹೊಸ ಹೊಸ ಯುವ ಪ್ರತಿಭೆಗಳನ್ನು ಹೊರತರುವಲ್ಲಿ ಇವರ ಪಾತ್ರ ತುಂಬಾನೇ ಮಹತ್ವದ್ದಾಗಿದೆ. ಹಾಗೆಯೇ ಫೈನಲ್ ಪಂದ್ಯಾವಳಿಯ ವೀಕ್ಷಣೆಗೆ ಆಗಮಿಸಿದ ಮಾಜಿ ಶಾಸಕಿ ಸೌಮ್ಯಾರೆಡ್ಡಿ ಕ್ರೀಡಾಪಟುಗಳಿಗೆ ಶುಭಾಶಯ ಕೋರಿದರು. ಎಲ್ಲ ಪಂದ್ಯಗಳು ತುಂಬಾ ರೋಚಕತೆಯಿಂದ ಕೂಡಿದ್ದು, ವೀಕ್ಷಕರನ್ನು ಹುಚ್ಚೆದ್ದು ಕುಣಿಯುವಂತೆ ಮಾಡಿತು. ಕೊನೆಯದಾಗಿ ವಿಜೇತರಿಗೆ ಬಹುಮಾನ ವಿತರಣೆಯನ್ನು ಎನ್ ನಾಗರಾಜು ಅವರು ಮಾಡುತ್ತಾ ಅಭಿನಂದನೆಯನ್ನು ಸಲ್ಲಿಸಿದರು. ನಂತರ ಅವರು ಕಾರ್ಯಕ್ರಮದ ಬಗ್ಗೆ ಮಾತನಾಡಿ, ಬಾಂಧವ ಸಾಮಾಜಿಕ ಸೇವಾ ಸಂಘಟನೆಯು ಶಿಕ್ಷಣ, ಆರೋಗ್ಯ, ಕ್ರೀಡೆ ಮತ್ತು ಪರಿಸರ ಕುರಿತು ಸೇವೆ ಮಾಡುತ್ತಿದ್ದು, ಸತತ ಇಪ್ಪತ್ತೇಳು ವರ್ಷಗಳಿಂದ ಈ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಆಯೋಜಿಸಿಕೊಂಡು ಬಂದಿದ್ದು, ಈ ಕಾರ್ಯಕ್ರಮಕ್ಕೆ ಸ್ಥಳೀಯ ಪ್ರಮುಖ ಗಣ್ಯರು ಬೆಂಬಲ ಮತ್ತು ಪ್ರೋತ್ಸಾಹ ನೀಡುತ್ತಾ ಬಂದಿದ್ದಾರೆ. ಅವರೆಲ್ಲರಿಗೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ. ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಭಾಗವಹಿಸುವಿಕೆ ಮುಖ್ಯವಾಗಿದ್ದು, ಆದರೆ ಜೀವನದಲ್ಲಿ ಗೆಲ್ಲುವುದು ತುಂಬಾನೇ ಮುಖ್ಯ. ಇದರ ಮೂಲವೇ ಶಿಕ್ಷಣವಾಗಿದ್ದು, ಆದುದರಿಂದ ಎಲ್ಲ ವಿದ್ಯಾರ್ಥಿಗಳು ಕ್ರೀಡೆಯ ಜೊತೆ ಜೊತೆಗೆ ಶಿಕ್ಷಣಕ್ಕೂ ಒತ್ತು ನೀಡಬೇಕೆಂದು ಮನವಿ ಮಾಡಿದರು. ಹೈಸ್ಕೂಲ್ ಬಾಲಕಿಯರ ವಿಭಾಗದಲ್ಲಿ ಮೊದಲನೆಯ ಸ್ಥಾನವನ್ನು ಕಾರ್ಮೆಲ್ ಕಾನ್ವೆಂಟ್, ಎರಡನೆಯ ಸ್ಥಾನವನ್ನು ಶಾರದೆ ಸಿಬಿಎಸ್ಇ, ಮೂರನೆಯ ಸ್ಥಾನವನ್ನು ಪ್ರಾರ್ಥನಾ ಸ್ಕೂಲ್ ಮತ್ತು ನಾಲ್ಕನೇ ಸ್ಥಾನವನ್ನು ಭವನ್ ಪ್ರೆಸ್ ಪಡೆದುಕೊಂಡಿತು.
ಹೈಸ್ಕೂಲ್ ಬಾಲಕರ ವಿಭಾಗದಲ್ಲಿ ಮೊದಲನೆಯ ಸ್ಥಾನವನ್ನು ಮಹಿಳಾ ಸೇವಾ ಸಮಾಜ ಸಿಬಿಎಸ್ಇ, ಎರಡನೇ ಸ್ಥಾನವನ್ನು ಸಂವೇದ್ ಸ್ಕೂಲ್, ಮೂರನೆಯ ಸ್ಥಾನವನ್ನು ವಿಐಪಿ ಸ್ಕೂಲ್ ಮತ್ತು ನಾಲ್ಕನೇ ಸ್ಥಾನವನ್ನು ಶಾರದೆ ಸಿಬಿಎಸ್ಇ ಪಡೆದುಕೊಂಡಿತು. ಹೈಯರ್ ಪ್ರೈಮರಿ ಸ್ಕೂಲ್ ಬಾಲಕಿಯರ ವಿಭಾಗದಲ್ಲಿ ಮೊದಲನೆಯ ಸ್ಥಾನವನ್ನು ಕಾರ್ಮೆಲ್ ಕಾನ್ವೆಂಟ್, ಎರಡನೆಯ ಸ್ಥಾನವನ್ನು ಮಹಿಳಾ ಸೇವಾ ಸಮಾಜ, ಮೂರನೆಯ ಸ್ಥಾನವನ್ನು ಶಾರದೆ ಸಿಬಿಎಸ್ಇ ಮತ್ತು ನಾಲ್ಕನೇ ಸ್ಥಾನವನ್ನು ಮಹಿಳಾ ಸೇವಾ ಸಮಾಜ ಸಿಬಿಎಸ್ಇ ಪಡೆದುಕೊಂಡಿತು. ಹೈಯರ್ ಪ್ರೈಮರಿ ಸ್ಕೂಲ್ ಬಾಲಕರ ವಿಭಾಗದಲ್ಲಿ ಮೊದಲನೆಯ ಸ್ಥಾನವನ್ನು ಆರಾಧನಾ ಸ್ಕೂಲ್, ಎರಡನೆಯ ಸ್ಥಾನವನ್ನು ನಿಸರ್ಗ ಸ್ಕೂಲ್, ಮೂರನೆಯ ಸ್ಥಾನವನ್ನು ಪಿಪಿಇಸಿ ಕೆಕೆ ನಗರ್, ಹಾಗೆಯೇ ನಾಲ್ಕನೇ ಸ್ಥಾನವನ್ನು ಸಂವೇ ಸ್ಕೂಲ್ ಪಡೆದುಕೊಂಡಿತು.
ಇಪ್ಪತ್ತೇಳನೇ ವರ್ಷದ ಅಂತರ್ಶಾಲಾ ವಾಲಿಬಾಲ್ ಪಂದ್ಯಾವಳಿಗಳನ್ನು ಇದೇ ಗುರುವಾರ ಸನ್ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ನೇತೃತ್ವದಲ್ಲಿ ಇವತ್ತು ಗುರುವಾರ ಉದ್ಘಾಟನೆ ಆಯಿತು. ಗುರುವಾರ, ಶುಕ್ರವಾರ, ಶನಿವಾರ, ಇವತ್ತು ಫೈನಲ್ ಆಗಿದೆ. ನೂರ ಮೂವತ್ತು ಟೀಮ್ಗಳು ಬಂದಿತ್ತು. ಸುಮಾರು ಮೂರು ಸಾವಿರ ಜನ ಮಕ್ಕಳು ಸೇರಿದ್ರು. ಇನ್ನೂರು ಜನ ವಾಲಂಟಿಯರ್ಸು, ನೂರು ಜನ ಟೀಚರ್ಸು, ನಮ್ಮ ಬಾಂಧವ ಟೀಮು ಎಲ್ಲರೂ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಈ ಅಂತರ್ಶಾಲಾ ವಾಲಿಬಾಲ್ನ ಮಾಡಿದ್ದೀವಿ. ಇವತ್ತು ಕೊನೆಯದಾಗಿ ಬಹುಮಾನಗಳನ್ನ ವಿತರಣೆ ಮಾಡಿದ್ದೀವಿ. ಈ ವಾಲಿಬಾಲ್ ಪಂದ್ಯಾವಳಿಗೆ ರಾಮಲಿಂಗಾರೆಡ್ಡಿಯವರು, ಸೌಮ್ಯಾರೆಡ್ಡಿಯವರು, ಪುಟ್ಟಣ್ಣ ಅವರು, ರಾಮೋಜಿಗೌಡರು, ಶ್ರೀನಿವಾಸ್ ಅವರು ಮತ್ತು ಅನೇಕ ಗಣ್ಯರೆಲ್ಲ ಬಂದು ಭಾಗವಹಿಸಿದ್ದಾರೆ. ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಜಯನಗರದ ಸಮಸ್ತ ನಾಗರಿಕರು ಕೂಡ ಈ ವಾಲಿಬಾಲ್ ವಾಲಿಬಾಲ್ ಪಂದ್ಯಾವಳಿನ ನೋಡೋಕ್ಕೆ ಸಾವಿರಾರು ಜನ ಸೇರಿದ್ರು. ತುಂಬ ದೊಡ್ಡ ಮಟ್ಟದಲ್ಲಿ ಈ ಇಪ್ಪತ್ತೇಳನೇ ವರ್ಷ ಬಾಂಧವ ಕಪ್, ನಾಗರಾಜ್ bandhava cup ಅಂತ ಮೊದಲಿಂದ ಕೂಡ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಈ ವರ್ಷ ಕೂಡ ಮಾಡಿದ್ದೀವಿ. ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಂ ಅಲ್ಲಿ ಅನೇಕ ಸ್ಪೋರ್ಟ್ಸ್ಗಳನ್ನ ನಿರಂತರವಾಗಿ ಮಾ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಮಾಡ್ತಾನೆ ಇರ್ತೀವಿ. ವಿಶೇಷವಾಗಿ ಈ ಸತಿ ಇಪ್ಪತ್ತೇಳನೇ ವರ್ಷ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ವಾಲಿಬಾಲ್ನ ಮಾಡಿದ್ದೀವಿ. ನೂರು ಮೂವತ್ತು ಟೀಮ್ ಬಂದರೂ ಕೂಡ ಮಕ್ಕಳು ತುಂಬ ಖುಷಿಯಾಗಿ ಎಲ್ಲ ಸೌಲಭ್ಯಗಳು, ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ವಿ. ತುಂಬ ಖುಷಿ ಪಟ್ಟಿದ್ದಾರೆ. ಇದಕ್ಕೆಲ್ಲ ಸಂಪೂರ್ಣ ಸಹಕಾರ ನನಗೆ ಸುಮಾರು ಜನ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ವಿಶೇಷವಾಗಿ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮಲ್ಲಿ ಹದಿನೈದು ದಿವಸ ಮೊದಲು ಕೂಡ ಸ್ಪೋರ್ಟ್ಸ್ ಮಾಡಿದ್ವಿ, ಎಲ್ಲ ಸ್ಪೋರ್ಟ್ಸು ಕೂಡ ಮಾಡಿದ್ವಿ. ಇವತ್ತು ವರ್ಷ ವರ್ಷ ವಾಲಿಬಾಲ್ ಮಾಡ್ತೀವಿ. ಈ ಇಪ್ಪತ್ತಾರನೇ ತಾರೀಕು ಒಂದು ದೊಡ್ಡ ಮಟ್ಟದಲ್ಲಿ ಒಲಿಂಪಿಕ್ಸ್ ಅಥ್ಲೆಟ್ಸ್ ಮಾಡ್ತಾ ಇದ್ದೀವಿ. ಸುಮಾರು ನಾಲ್ಕೈದು ಸಾವಿರ ಜನ, ನಾಲ್ಕೈದು ಸಾವಿರ ಜನಕ್ಕೂ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸ್ತಾರೆ ಈ ಇಪ್ಪತ್ತಾರಕ್ಕೆ. ಅದನ್ನು ಕೂಡ ನಮ್ಮ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು, ಅನೇಕ ಸೌಮ್ಯಾರೆಡ್ಡಿ ಅವರು, ಗಣ್ಯರು ಕೂಡ ಬಂದು ಉದ್ಘಾಟನೆ ಮಾಡ್ತಾರೆ. ಅದು ಕೂಡ ಬಂದು ಇಪ್ಪತ್ತಾರನೇ ತಾರೀಕು ಯಾರ್ಯಾರು ಅಥ್ಲೆಟ್ಸ್ ಬ ಇಲ್ಲಿ ಬಂದು ಸೇರ್ಕೋಬೋದು, ಅವ್ರಿಗೂ ಕೂಡ ಒಳ್ಳೆ ಕಪ್ಪು, ಪ್ರೈಸ್ಗಳು, ಬಹುಮಾನಗಳು ಕೂಡ ಇರುತ್ತೆ. ಇವತ್ತು ನಮ್ಮ ಸ್ಪೋರ್ಟ್ಸ್ ಟೀಚರ್ಸು ಮತ್ತು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿ ನಾವೆಲ್ಲರೂ ಸೇರಿ ಮಾಡಿದ್ದೀವಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.